Hi friends, welcome back to Arsikere Arun YouTube channel. Kantara Kantara Kantara, ಇವತ್ತು ಏನ್ ಕಾಂತಾರ ಟ್ರೈಲರ್ದೇ ಹವಾ ಬಾಸ್. ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಕಾಂತಾರ ರಿಲೀಸ್ ಆಯ್ತು. ಎರಡು ನಿಮಿಷ ಐವತ್ತೇಳು ಸೆಕೆಂಡ್ ಏನೋ ಆಗಿದೆ. ರಿಲೀಸ್ ಆಗಿ ಐದು ಗಂಟೆಯಲ್ಲಿ ರೆಕಾರ್ಡ್ ದಾಖಲೆನೆ ಮುರಿದ್ಬಿಟ್ಟಿದೆ ಫ್ರೆಂಡ್ಸ್. ಅಂದ್ರೆ ಎರಡು ಕೋಟಿ ಅರವತ್ತು ಲಕ್ಷ ವೀಕ್ಷಣೆ ಕಂಡಿದೆ ಇದು ಹೊಂಬಾಳೆ ಫಿಲ್ಮ್ಸ್ ಇಂದ ಬಿಟ್ಟಂತ. ಏನ್ ದಾಖಲೆಗಳು, ಒನ್ ಆಫ್ the best ಅಂತ ಹೇಳ್ಬೋದು ನಮ್ಮ ಪ್ರಕಾರ. ಯಾವ ಮೂವಿನೂ ಇಷ್ಟೊಂದು, ಯಾವ ಟ್ರೈಲರ್ ಕೂಡ ಇಷ್ಟೊಂದು ವೀಕ್ಷಣೆ ಪಡೆದಿರಲ್ಲ ಇಂಥ ಕಡಿಮೆ ಸಮಯದಲ್ಲಿ. ಬಂದಿರ್ಬೋದು, ಬಟ್ ಇಷ್ಟು ಕಡಿಮೆ ಸಮಯದಲ್ಲಿ ನಾಲ್ಕರಿಂದ ಐದು ಅವರಲ್ಲಿ ಎರಡು ಕೋಟಿ ಅರವತ್ತು ಲಕ್ಷ ವೀಕ್ಷಣೆ ಅಂದ್ರೆ ಏನ್ ತಮಾಷೆ ಮಾತಾ? ನಿಜವಾಗ್ಲೂ ಗ್ರೇಟ್ ಅನ್ಬೇಕು. ನಮ್ಮ ಕನ್ನಡ ಚಿತ್ರರಂಗ ಎಲ್ಲೋ ಹೋಗ್ತಾ ಇದೆ. ಎಲ್ಲಾ ಸ್ಟೇಟ್ ಅವ್ರು ತಿರುಗಿ ನೋಡ್ಬೇಕು ಚಿತ್ರರಂಗ ನಮ್ಮ ಕನ್ನಡ ಕಡೆ. ಆ ತರ ಮಾಡಿದ್ದಾರೆ ನಮ್ಮ ರಿಷಬ್ ಶೆಟ್ಟರ್. ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಏ ನಿಜವಾಗ್ಲೂ ಮೈ ಜುಮ್ ಅನ್ನುತ್ತೆ ಟ್ರೈಲರ್ ನೋಡ್ತಾ ಇದ್ರೆ. ನಾವಂತೂ ಬಕಾ ಪಕ್ಷಿ ತರ ಕಾಯ್ತಾ ಇದೀವಿ, ಯಾವಾಗ ಎರಡನೇ ತಾರೀಕು ಬರುತ್ತೆ August movie. First day first ಶೋಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಟಿಕೆಟ್ ಸಿಗುತ್ತೋ ಇಲ್ಲೋ ಅಂತಾನೂ ಗೊತ್ತಿಲ್ಲ. ನಾನು ಟ್ರೈ ಮಾಡ್ತೀವಿ ಆದಷ್ಟು. ಒಟ್ಟಿನಲ್ಲಿ ಫಸ್ಟ್ ಡೇನೆ ಮೂವಿ ನೋಡ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿದೀವಿ. ಏನೇ ಆಗ್ಲಿ, ಟ್ರೈಲರ್ ಮಾತ್ರ ಬೆಂಕಿ ಗುರು. ಕಣ್ಣಲ್ಲೇ ಬೆಂಕಿ ಬೆಂಕಿ ಬಿಡ್ತಾರೆ, ಆ ತರ ಆಕ್ಟಿಂಗು, ಒಂದೊಂದು ಸೆಟ್ಟು, ಆ ಕಾಡಲ್ಲಿ ಅಂತ ಲೊಕೇಶನ್ ಸೂಪರ್ ಆಗಿದೆ. ಈಗ ಪಾರ್ಟ್ ಟೂ ಅಲ್ಲಿ ಹೀರೋಯಿನ್ ಚೇಂಜ್ ಆಗಿದ್ದಾರೆ. ಎಲ್ಲ ಲೊಕೇಶನ್ ಸೆಟ್ ನೋಡ್ತಾ ಇದ್ರೆ ಎಲ್ಲೋ ಈ Baahubali, K G F, triple R movie ಎಲ್ಲ ಓವರ್ಟೇಕ್ ಮಾಡಿ ಎಲ್ಲ ದಾಖಲೆ ಮುರಿದು ಮುಂದೆ ಹೋಗೋದಂತೂ ಗ್ಯಾರಂಟಿ. ಆ ಲೆವೆಲ್ ಇದೆ ಟ್ರೈಲರ್ನೇ. ಮೂವಿ ಯಾವ ಲೆವೆಲ್ ಇದೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟಾಕಿದೆ ಕಾಂತಾರ ಟು ಅಂತ. ಇದ್ರ ಮುಂದೆ ಯಾವ ಮೂವಿನೂ ಬರ್ತಾ ಇಲ್ಲ. ಬಂದ್ರೆ ಯಾಕೆಂದ್ರೆ ಮಕಡೆ ಮಲ್ಕೊಳೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ಇದ್ರ ವಿರುದ್ಧವಾಗಿ ಆಪೋಸಿಟ್ ಯಾವ ಮೂವಿ ರಿಲೀಸ್ ಆಗ್ತಾ ಇಲ್ಲ ಯಾವುದೇ ಭಾಷೆಯಲ್ಲಿನೂ. ಹಂಗಾಗಿ ಇವತ್ತು ಐದು ಭಾಷೆಯಲ್ಲಿ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ, ಎಂಟು ಭಾಷೆಯಲ್ಲಿ ಚಿತ್ರ ಬರ್ತಾ ಇದೆ. ನಿಜವಾಗ್ಲೂ ಇದು ವರ್ಲ್ಡ್ ರೆಕಾರ್ಡ್ ಆಗೋದಂತ ಗ್ಯಾರಂಟಿ. ಆಲ್ರೆಡಿ ಔಟ್ ಆಫ್ ಕಂಟ್ರಿಗಳಲ್ಲಿ ಟಿಕೆಟ್ ಬಿಟ್ಬಿಟ್ಟಿದ್ದಾರೆ ಆನ್ಲೈನ್ ಅಲ್ಲಿ. ಸುಮಾರು ಒನ್ ವೀಕ್ ಬ್ಯಾಕ್ ಸೈಡ್ ಎಲ್ಲ ಸೋಲ್ಡ್ ಔಟ್. ಎಲ್ಲ ಕಂಟ್ರಿಗಳಲ್ಲೂ ಟಿಕೆಟ್ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ನಮ್ಮ ಇಂಡಿಯಾದಲ್ಲಿ ಇನ್ನೂ ಬಿಟ್ಟಿಲ್ಲ. ಮೋಸ್ಟ್ಲಿ ಈ ವೀಕ್ ಎಂಡ್ ಇಲ್ಲ ನೆಕ್ಸ್ಟ್ ವೀಕ್ ಮಂಡೇ ಬಿಡೋ ತಕ್ಕ ಸಾಧ್ಯತೆ ಇದೆ. ನೋಡೋಣ, ಗೊತ್ತಾಗುತ್ತೆ. ಅದಕ್ಕೂ ವೆಯ್ಟ್ ಮಾಡ್ತಾ ಇದೀವಿ ನಾವು. ಎವ್ರಿ ಡೇ ಸರ್ಚ್ ಮಾಡ್ತಾ ಇದೀವಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಟಿಕೆಟ್ ಆನ್ಲೈನ್ ಅಲ್ಲಿ ಬಿಡ್ತಾರೆ ಅಂತ. ಬಂದ್ರಂತೂ ಹತ್ತು ನಿಮಿಷಕ್ಕೆ ಸೋಲ್ಡ್ ಔಟ್, ಅದಂತೂ ಗ್ಯಾರಂಟಿ. ಟಿಕೆಟ್ ಅಂತೂ ಸಿಗೋದೇ ಕಷ್ಟ. ನೋಡ್ಕೊಂಡೇ ಇರ್ಬೇಕು, ನೋಡ್ಕೊಂಡಿರ್ಬೇಕು. ಇಮಿಡಿಯೇಟ್ ಬುಕ್ ಮಾಡಿದ್ರೆ ಮಾತ್ರ ಸಿಗುತ್ತೆ, ಇಲ್ಲಾಂದ್ರೆ ಸೋಲ್ಡ್ ಔಟ್. ಯಾಕೆಂದ್ರೆ ಇವಾಗೆಲ್ಲ ಮಾಲ್ಗಳಲ್ಲಿ ಅಮೌಂಟ್ ಫಿಕ್ಸ್ ಮಾಡ್ಬಿಟ್ರು, two hundred thirty six plus tax ಅಂತ ಏನು ಅಷ್ಟೇನೆ. ನಾರ್ಮಲ್ ಥಿಯೇಟ್ರಲ್ಲೂ ಮಾಲ್ಗಳಲ್ಲಿ ಎಲ್ಲ ಒಂದೇ ಆಗಿರೋದ್ರಿಂದ ಆಲ್ಮೋಸ್ಟ್ ತುಂಬಾ ಜನ ಎಲ್ಲ ಐನೆಕ್ಸ್ ಮಾಲ್ಗಳಲ್ಲಿ ನೋಡಕ್ಕೆ ಹೋಗ್ತಾರೆ. ಯಾಕಂದ್ರೆ ಟ್ಯಾಕಿಸ್ ಚೆನ್ನಾಗಿರುತ್ತೆ, ಮಾಲು ನೋಡ್ದಂಗೆ ಆಗುತ್ತೆ, ತರ ಕ್ಯೂರಿಯಾಸಿಟಿ ಜನಗಳಿಗೆಲ್ಲ, ಕೆಲವರು ಮಾಲರ್ಗೆ ಹೋಗದೆ ಇರೋರಿಗೆಲ್ಲ. ಹಂಗಾಗಿ ಆಲ್ಮೋಸ್ಟ್ ಎಲ್ಲಾರು ಈ ವರ್ಷ ಮಾಲ್ಗಳಲ್ಲಿ ಹೋಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ.
ಈ ತರ ಇದೆ ಮೂವಿ ಕ್ರೇಜು. ನೋಡ್ಬೇಕು ಏನಾಗತ್ತೆ ಅಂತ. ಸಿಕ್ಕಾಬಟ್ಟೆ ಆ ರಿಷಬ್ ಶೆಟ್ಟರ್ ಬರ್ತಾರಲ್ಲ ಹಾರ್ಕೊಂಡು, ಅದು ಆ ಫೈಟಿಂಗ್ ಸೀನು, ಆ ಕಾಡಲ್ಲಿ ಅವರ ಡೈಲಾಗ್ಗಳು, ಆ ಪಂಚಿಂಗ್ ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಮಂಗಳೂರು ಭಾಷೆ ಕೇಳಕ್ಕೆ ಒಂದು ಖುಷಿ ಹಬ್ಬ ನಮಗಂತೂ. ಯಾವಾಗ ಬರುತ್ತೆ ಅಂತ ನೋಡ್ತಾ ಇದೀವಿ. ಟ್ರೈಲರ್ ಮಾತ್ರ ಬೆಂಕಿ ಗುರು, ನೆಕ್ಸ್ಟ್ ಲೆವೆಲ್ ಆ ತರ ಇದೆ. ನಾನ್ ನೋಡಿರೋ ಇಷ್ಟು ದಿವಸ ಟ್ರೈಲರ್ಗಳಿಗೆ ಕೆ ಜಿ ಎಫ್ ಅದು ಸಖತ್ತಾಗಿತ್ತು. ಅದಾದ್ಮೇಲೆ ತ್ರಿಬಲ್ ಆರ್ ಮೂವಿ ಒಂದು ನೋಡಿದ್ದೆ ಟ್ರೈಲರ್, ಅವೆರಡು ಸೂಪರ್ ಆಗಿದ್ದು ಅಂತ ಹೇಳ್ತೀನಿ. ಅದಾದ್ಮೇಲೆ ಬಂದಿರೋದೇ ಇದು ಕೆ ಜಿ ಎಫ್, ಇದು ಕಾಂತಾರ ಟು ಟ್ರೈಲರ್. ನಿಜವಾಗ್ಲೂ ಸೂಪರ್ ಆಗಿದೆ ಮೂವಿ ಮಾತ್ರ. ಯಾವ ಲೆವೆಲ್ಗೆ ತಗೊಂಡ್ ಹೋಗ್ತಾರೆ ಅಂತ ಗೊತ್ತಿಲ್ಲ. ಇಡೀ ಎಲ್ಲಾ ಲ್ಯಾಂಗ್ವೇಜ್ ಹಿಸ್ಟ್ರಿ ಅವರು ತಿರುಗಿ ನೋಡ್ಬೇಕು ನಮ್ಮ ಕನ್ನಡನ, ಕನ್ನಡ ಕಡೆ ಆ ತರ ಮಾಡಿದಾರೆ ಒಂದು ಮೂವಿ. ಈ ತರ ಮೂವಿಗಳು ಅಟ್ಲೀಸ್ಟ್ ವರ್ಷಕ್ಕೊಂದು ಬಂದ್ರು ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲೋ ಹೋಗ್ಬಿಡುತ್ತೆ, ಟಾಪ್ ಒನ್ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಯಾರನ್ನು ಏನ್ ಅಲ್ಲಾಡ್ಸಕ್ ಆಗಲ್ಲ, ಆ ತರ ಆಗತ್ತೆ. ಎವ್ರಿ ಇಯರ್ಗೆ ಒಂದ್ ಮೂವಿ ಆದ್ರೆ ಈ ತರ ಕೊಡ್ಬೇಕು. ಯಾವ್ದೇ ಎಲ್ಲ ಹೀರೋಗಳು ಎಲ್ಲಾರು ಅಂತಲ್ಲ, ಯಾರು ಒಬ್ರಾರು ಹೀರೋಗಳು ಈ ತರ ಮೂವಿ ಒಂದಾರು ಬರ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇನ್ನೂರ ಐವತ್ತು ದಿನ ಶೂಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಮೂವಿ ಮಾತ್ರ ಸಖತ್ತ ಇದೆ. ಆ ಕಾಡಲ್ಲಿ ಆ ಲೊಕೇಶನ್ ಸೆಟ್ ಹಾಕಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು ನಿಜವಾಗ್ಲೂ. ಅಷ್ಟು ಜನ ಸೇರಿ ಆದ್ರೆ ಇಷ್ಟು ಕಡಿಮೆ ಸಮಯದಲ್ಲಿ ಬರ್ತಾ ಇದೆ ಮೂವಿ ಅಂದ್ರೆ ಗ್ರೇಟು. ಈ ಬಾಹುಬಲಿ, ಕೆ ಜಿ ಎಫ್ ಎಲ್ಲ ಮಾಡಕ್ ಸುಮಾರು ಐದು ವರ್ಷ ಆರು ವರ್ಷ ಟೈಮ್ ತಗೊಂಡ್ರು. ಪಾರ್ಟ್ ಒನ್ ಆದ್ಮೇಲೆ ಪಾರ್ಟ್ ಟೂಗೆ ಅಷ್ಟು ಲಾಂಗ್ ಟೈಮ್ ಆಯ್ತು. ಬಟ್ ಇದು ಇಷ್ಟು ಬೇಗ ಒಂದು ಟೂ ಇಯರ್ಸ್ ಅಲ್ಲೇ ಬಂತು ಅಂದ್ರೆ, ಟೂ ಇಯರ್ಸ್ ಒಳಗಡೆನೆ ನಿಜವಾಗ್ಲೂ ಗ್ರೇಟ್ ಅನ್ಬೇಕು. ಅಷ್ಟು ಎಫರ್ಟ್ ಹಾಕಿ ಮಾಡಿದ್ದಾರೆ ಡೇ ಅಂಡ್ ನೈಟ್. ಮೂವಿ ಮಾತ್ರ ಅಷ್ಟೇ ಸಖತ್ತಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಒಂದೊಂದು ಲೊಕೇಶನ್ ಆಗ್ಲಿ, ಆ ಒಂದು ಸೀನು, ಆ ಹುಲಿ ಬರೋದು, ಅವರು ರಿಷಬ್ ಶೆಟ್ರು ಎದ್ದು ನಿಂತ್ಕೊಂತಾರಲ್ಲ, ಅವ್ರ ಕಣ್ಣಲ್ಲಿ ಬರೋ ಬೆಂಕಿ ನಿಜವಾಗ್ಲೂ ಅಲ್ಟಿಮೇಟ್. ನೋಡ್ತಾ ಇದ್ರೆ ಇನ್ನೊಂದು ವಾರ ಎಷ್ಟು ಬೇಗ ಬರುತ್ತೆ ಅಂತ ಕಾಯ್ತಾ ಇದೀವಿ ನಾವಂತನು. ಮೂವಿ ಆದ್ಮೇಲೆ ಪಕ್ಕ ರಿವ್ಯೂ ಕೊಟ್ಟೆ ಕೊಡ್ತೀನಿ ಇದ್ರ ಬಗ್ಗೆ, ಇಲ್ಲ ಅಂತ ಹೇಳಲ್ಲ. ಸದ್ಯಕ್ಕೆ ಟ್ರೈಲರ್ ಬಗ್ಗೆ ಆ, ನೋಡಿ ತುಂಬಾ ಖುಷಿ ಆಯ್ತು. ಟ್ರೈಲರ್ ಮಾತ್ರ ಎಲ್ಲಾ ಲ್ಯಾಂಗ್ವೇಜ್ ಹೈಯೆಸ್ಟ್ ನಮ್ಮ ಕನ್ನಡದಲ್ಲೇ ಆರು ಕೋಟಿ ಅರವತ್ತು ಲಕ್ಷ ವ್ಯೂಸ್ ಬಂದಿರೋದು. ಇನ್ ಮಿಕ್ಕಿದವೆಲ್ಲನ ಎರಡು ಕೋಟಿ, ಒಂದೂವರೆ ಕೋಟಿ ಈ ತರ ವ್ಯೂಸ್ ಬಂದಿದೆ. ಬಟ್ ಕನ್ನಡದಲ್ಲಿ ಟಾಪ್ ಅಲ್ಲಿ ಇದೆ ವ್ಯೂಸ್, ಸಖತ್ತ ಬಂದಿದೆ. ಟ್ವೆಂಟಿ ಫೋರ್ ಅವರ್ ಅಲ್ಲಿ ಎಷ್ಟು ಹೋಗುತ್ತೆ ಅಂತ ಗೊತ್ತಿಲ್ಲ ವ್ಯೂಸ್. ಜಸ್ಟ್ ಫೈವ್ ಅವರ್ಸ್ ಅಲ್ಲೇ ಇಷ್ಟಿದೆ. ನಿಜವಾಗ್ಲೂ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಅದೇನೇ ಇಲ್ಲ, ಈ ತರ ಒಂದು ಮೂವಿ ಮಾಡಿದ್ದಾರೆ ಅಂದ್ರೆ ನಂಬಕ್ಕೆ ಆಗಲ್ಲ, ಸಖತ್ತ ಬಂದಿದೆ. ಓಕೆ ಫ್ರೆಂಡ್ಸ್, ಇವತ್ತಿಗಾಯ್ತು ಈ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಾಚ್ ಮಾಡ್ತೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನ್ನಡದ ಹುಡುಗ ಬೆಳೆಯಕ್ಕೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye friends, have a nice day. Jai Hind, Jai Karnataka ಮಾತೆ.